ನಾವು ಇವತ್ತು ಪ್ರಕೃತಿ ಮತ್ತು ಪರಿಸರ, ಅದರನ್ನು ಉಳಿಸಲು ಮತ್ತು ಸಂರಕ್ಷಿಸುವಲ್ಲಿ ಇಂದಿನ ಆಧುನಿಕ ವ್ಯವಸ್ಥೆಯಲ್ಲಿ ನಮ್ಮ ಪಾತ್ರ ಏನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಪ್ರಕೃತಿ ಅಂದರೆ ನಮ್ಮ ಮನಸ್ಸಿಗೆ ಬರುವ ಮೊದಲ ಚಿತ್ರಣ ಭೂಮಿ, ಹಸಿರು ನೆಲ, ಕಾಡು, ಹರಿಯುವ ನದಿ, ತಿಳಿಯಾದ ನೀಲಿ ಆಕಾಶ, ತಂಪಾದ ಗಾಳಿ. ಆದರೆ ಇಂದಿನ ಆಧುನಿಕ ಯುಗದಲ್ಲಿ ಎಲ್ಲೋ ಅದು ಕಣ್ಮರೆಯಾಗುತ್ತಿದೆ ಎಂಬ ಭಾಸವಾಗುತ್ತಿದೆ. ಪರಿಸರ ಎಂದರೆ ನಮ್ಮ ಸುತ್ತಮುತ್ತಲಿನ ಪ್ರದೇಶ. ಆದರೆ ಇಂದು ನಾವು ವಾಸಿಸುವ ಪ್ರದೇಶದ ಸುತ್ತಮುತ್ತಲು ಪ್ರಕೃತಿಯ ಚಿತ್ರಣವನ್ನು ಊಹಿಸಲು ಅಸಾಧ್ಯವಾಗುತ್ತಿದೆ. ಪ್ರಕೃತಿ ಪ್ರತಿಯೊಬ್ಬ ಮನುಷ್ಯನ ಅಗತ್ಯತೆಗಳನ್ನು ಪೂರೈಸುತ್ತದೆ. ಅಗತ್ಯಗಳು ಅಂದರೆ ಗಾಳಿ, ಬೆಳಕು, ನೀರು, ಆಹಾರ ಹೇಳಿದರೆ ಬೇಸಿಕ್ ನೀಡ್ಸ್ ಎಂದು ಹೇಳಬಹುದು. ಆದರೆ ಮನುಷ್ಯನ ಅತಿಯಾದ ದುರಾಸೆಗಳನ್ನು ಪೂರೈಸುವುದು ಕಷ್ಟ. ದುರಾಸೆಗಳಿಂದ ಪ್ರಕೃತಿ ವಿಕೋಪಗಳನ್ನು ನಾವು ಕಾಣಬಹುದು. ಇಂದು ನಾವು ಒಂದು ಪ್ರಮುಖವಾದ ವಿಷಯ ತಿಳಿಯಬೇಕಾಗುವುದು ಏನು ಅಂದರೆ, ನಮಗೆ ಪ್ರಕೃತಿ ಮತ್ತು ಪರಿಸರದ ಅಗತ್ಯವೇ ಹೊರತು ಪ್ರಕೃತಿಗೆ ಮನುಷ್ಯನ ಅಗತ್ಯ ಇಲ್ಲ. ಇಂದು ನಾವು ಇದರ ಬಗ್ಗೆ ಚಿಂತನೆ ಮಾಡುವುದು ಅಂದರೆ ಇದರ ಉಳಿವಿಗಾಗಿ ಶ್ರಮ ಮಾಡಬೇಕು. ಹೇಳಿದರೆ ನಾವು ನಮ್ಮ ಮುಂದಿನ ಪೀಳಿಗೆಗೆ ಇದೇ ಭೂಮಿಯಲ್ಲಿ ಬದುಕಲು ಅವಕಾಶ ಮಾಡಿಕೊಡಬೇಕು. ನಮ್ಮ ಹಿರಿಯರು ಈ ಭೂಮಿಯನ್ನು ನಮ್ಮ ಜೀವನಕ್ಕೆ ಅನುಗುಣವಾಗಿ ಬೇಕಾದ ರೀತಿಯಲ್ಲೇ ನಮ್ಮ ಕೈಗೆ ಒಪ್ಪಿಸಿದ್ದಾರೆ. ಅದನ್ನು ಅದೇ ರೀತಿಯಲ್ಲಿ ಮುಂದಿನ ಪೀಳಿಗೆಗೆ ಉಳಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಇದೇ ಉದ್ದೇಶದಿಂದ 1973ರಲ್ಲಿ ವಿಶ್ವಸಂಸ್ಥೆಯು ಪ್ರಪ್ರಥಮವಾಗಿ ಓನ್ಲಿ ಒನ್ ಅರ್ತ್ ಎನ್ನುವ ಒಂದು ಥೀಮಿನಿಂದ, ಅಂದರೆ ಒಂದೇ ಭೂಮಿ ಎಂಬ ಥೀಮಿನಲ್ಲಿ ವಿಶ್ವ ಪರಿಸರ ದಿನವನ್ನು ವಾರ್ಷಿಕವಾಗಿ ಜೂನ್ 5ರಂದು ಆಚರಿಸಲು ಪ್ರಾರಂಭಿಸಿತು. ಪರಿಸರ ಸಂರಕ್ಷಣೆಗಾಗಿ ಜಾಗೃತಿ ಮತ್ತು ಕ್ರಮಗಳನ್ನು ರೂಪಿಸಲು ಈ ದಿನವನ್ನು ಆಚರಿಸಲಾಗುತ್ತಿದೆ. ಪ್ರತಿ ವರ್ಷ ವಿಶ್ವಸಂಸ್ಥೆಯಲ್ಲಿ ಒಂದು ಪ್ರಾಮುಖ್ಯತೆಯ ವಿಷಯವನ್ನು ನಿಗದಿಪಡಿಸುತ್ತಾರೆ. ಯಾವ ವಿಷಯ ತುಂಬಾ ಪ್ರಾಮುಖ್ಯ ಎಂಬುದರ ಮೇಲೆ ಚಿಂತನೆ ನಡೆಸಿ ಅದರನ್ನು ಆಧರಿಸಿ ವರ್ಷವೂ ಒಂದು ಥೀಮ್ ಅನ್ನು ಉದ್ದೇಶಿಸಿ ಜಾಗೃತಿ ಮೂಡಿಸುವುದು ಒಂದು ಪದ್ಧತಿ. ಉದಾಹರಣೆಗೆ 2024ರ ಥೀಮ್ ಏನಾಗಿತ್ತು ಅಂದರೆ ನಮ್ಮ ಜಲ, ನಮ್ಮ ನೆಲ, ನಮ್ಮ ಮುಂದಿನ ಭವಿಷ್ಯ, ಅಂದರೆ ಅವರ್ ಲ್ಯಾಂಡ್ ಅವರ್ ಫ್ಯೂಚರ್ ಎಂಬುದಾಗಿತ್ತು. ನಮ್ಮ ನೆಲದ ಮೂಲ ರೂಪವನ್ನು ಉಳಿಸಿದರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆ ಬದುಕಬಹುದು ಎಂದರ್ಥ. ನೆಲ ಅಂದರೆ ನೀರು, ಫಲವತ್ತಾದ ಮಣ್ಣು, ನೆಲದಿಂದ ಬರುವ ಆಹಾರ, ಹೀಗೆ ನಮ್ಮ ಅಗತ್ಯತೆಗಳನ್ನು ನೆಲದಿಂದಲೇ ಪಡೆಯಬಹುದು. ಅಂದರೆ ಒಳ್ಳೆಯ ನೆಲ ಇದ್ದರೆ ಸಮೃದ್ಧವಾದ ಗಿಡ, ಬೆಳೆ, ಶುಚಿಯಾದ ನೀರು, ಆರೋಗ್ಯದಾಯಕ ಜೀವನ ಸಾಧ್ಯ. ಅದಕ್ಕಾಗಿ ಜನರೇಷನ್ ರೀಸ್ಟೋರೇಷನ್ ಹೇಳಿದರೆ ರೀಸ್ಟೋರೇಷನ್ ಆಫ್ ಲ್ಯಾಂಡ್, ನೆಲವನ್ನು ಪುನಃ ಸ್ಥಾಪಿಸುವುದು, ಮೂಲ ರೂಪಕ್ಕೆ ನೆಲವನ್ನು ತರುವುದು ಎಂದು ಅರ್ಥ.
ಏನಕ್ಕಾಗಿ ಇದು ಅಂದರೆ, ಮುಂದೆ ನೆಲವು ಮರುಭೂಮಿಯಾಗಿ ಮಾರ್ಪಾಡುವುದು, ಬರಡು ಭೂಮಿಯಾಗುವುದನ್ನು ತಪ್ಪಿಸಲು ಮತ್ತು ಬರಗಾಲ ಬರುವುದನ್ನು ತಪ್ಪಿಸುವುದು, ಮೂಲ ಸ್ಥಿತಿಯನ್ನು ಕಾಪಾಡುವುದು ಎಂಬುದರ ಮುಖ್ಯ ಉದ್ದೇಶ. ಈ ವರ್ಷ ಅಂದರೆ 2025ರ theme "Ending global plastic pollution, beat plastic pollution" ಎಂಬುದು. ಅಂದರೆ ಪ್ಲಾಸ್ಟಿಕ್ ಪೊಲ್ಯೂಷನ್ ಅನ್ನು ಹೊಡೆದೋಡಿಸಿ ಎಂಬುದು ಜಾಗೃತಿ ಮೂಡಿಸಲು. ಇದು 2023ರಲ್ಲೂ ಇದೇ ಥೀಮನ್ನು ಅಳವಡಿಸಿದ್ದರು. ಯಾಕೆ ಇದನ್ನು ಪುನಃ ರಿಪೀಟ್ ಮಾಡಬೇಕಾಗುತ್ತದೆ ಅಂದರೆ, ಎಲ್ಲ ಕಡೆ ಇಂದು ಪ್ಲಾಸ್ಟಿಕ್ ಯುಗವಾಗಿದೆ. ಅದರ ನಿರ್ಮೂಲನೆ ಅಗತ್ಯವಾಗಿದೆ. ಇಂದು ನೀರು, ಭೂಮಿ, ಆಕಾಶ ಹೇಳಿದರೆ ಕುಡಿಯುವ ನೀರಿನಲ್ಲಿ, ಮಣ್ಣಿನಲ್ಲಿ, ತಿನ್ನುವ ಆಹಾರದಲ್ಲಿ, ಉಸಿರಾಡುವ ಗಾಳಿಯಲ್ಲಿ ಮೈಕ್ರೋಪ್ಲಾಸ್ಟಿಕ್ ರಿಸರ್ಚ್ ನಡೆಯುತ್ತಾ ಇದೆ. 2024ರ ರಿಸರ್ಚ್ ಪ್ರಕಾರ ಮನುಷ್ಯನ ಮೆದುಳಿನ ಒಟ್ಟು ತೂಕದ 0.5% ಮೈಕ್ರೋಪ್ಲಾಸ್ಟಿಕ್ ಕಂಡುಬಂದಿದೆ. ನಾವು ಉಪಯೋಗ ಮಾಡಿ ಬಿಸಾಡಿದ ಪ್ಲಾಸ್ಟಿಕ್ಗಳು ಸಣ್ಣ ಸಣ್ಣ ಕಣಗಳಾಗಿ, ಮೈಕ್ರೋಪ್ಲಾಸ್ಟಿಕ್ ಅಂದರೆ 5 ಎಂಎಂಗಿಂತ ಚಿಕ್ಕ ಕಣಗಳಾಗಿ ಮತ್ತು ನ್ಯಾನೋ ಪಾರ್ಟಿಕಲ್ಸ್ ಅಂದರೆ 0.1 ಮೈಕ್ರೋನ್ ಮೀಟರ್ಗಳಾಗಿ ಮಾರ್ಪಾಡು ಆಗುತ್ತಿವೆ. ಇದು ನಮ್ಮ ಪರಿಸರ ಮತ್ತು ಪ್ರಕೃತಿಯಲ್ಲಿ ವಿಲೀನಗೊಳ್ಳುತ್ತಿವೆ. ಮಣ್ಣಿನಲ್ಲಿ, ನೀರಿನಲ್ಲಿ ಸೇರಿಕೊಂಡು ನೀರು ಮತ್ತು ಮಣ್ಣು ಕಲುಷಿತಗೊಳ್ಳುತ್ತಿವೆ. ನದಿ, ಸಮುದ್ರ, ಸಾಗರ ಎಲ್ಲವನ್ನೂ ಸೇರಿಕೊಳ್ಳುತ್ತಿವೆ. ಎಲ್ಲ ಜೀವಿಗಳಿಗೆ ಇದರ ಪರಿಣಾಮ ಆಗುತ್ತಾ ಇರುತ್ತದೆ. ಜಲಚರಗಳು, ಪ್ರಾಣಿ, ಪಕ್ಷಿಗಳು ಮತ್ತು ನಾವು ಬೆಳೆಯುವ ಆಹಾರಗಳಲ್ಲಿ ನೀರು ಮತ್ತು ಮಣ್ಣಿನಿಂದ ಸೇರಿಕೊಳ್ಳುತ್ತಿವೆ. ಆಹಾರದಿಂದ ಮನುಷ್ಯನ ದೇಹವೂ ಸೇರಿಕೊಳ್ಳುತ್ತಿದೆ. ಕೃಷಿ ಚಟುವಟಿಕೆಗೆ ಪ್ಲಾಸ್ಟಿಕ್ ಬಳಸುವುದರಿಂದವೂ ಮಣ್ಣಿನಲ್ಲಿ ಮತ್ತು ನೀರಿನಲ್ಲಿ ಪ್ಲಾಸ್ಟಿಕ್ ಪೊಲ್ಯೂಷನ್ ಉಂಟಾಗುತ್ತಿದೆ. ಅದರಿಂದ ಪ್ಲಾಸ್ಟಿಕ್ ಅಂಶಗಳು ಆಹಾರ ಸರಪಳಿಯನ್ನು ಅಂದರೆ ಫುಡ್ ಚೈನ್ ಸೇರಿಕೊಂಡು ಮನುಷ್ಯನ ದೇಹದಲ್ಲೂ ಪರಿಣಾಮ ಬೀರುತ್ತಿದೆ. ಈಗಿನ ರಿಸರ್ಚ್ ಪ್ರಕಾರ ಗ್ರೌಂಡ್ ವಾಟರ್ ಅಂದರೆ ಅಂತರ್ಜಲದಲ್ಲಿ ಪ್ಲಾಸ್ಟಿಕ್ ಕಣಗಳು ಪತ್ತೆಯಾಗುತ್ತಿವೆ. ಕುಡಿಯುವ ನೀರಿನ ಮೂಲಗಳೇ ಮಾಲಿನ್ಯ ಪ್ಲಾಸ್ಟಿಕ್ಕಿನಿಂದ ಆಗುತ್ತಿವೆ. ಇದು ಬಹಳ ಕಳವಳವನ್ನು ಉಂಟುಮಾಡುವ ವಿಷಯವಾಗಿದೆ. ಈಗ ವಿಶೇಷವಾಗಿ ಮಣ್ಣಿನಲ್ಲಿ, ಅದರಲ್ಲೂ ಕೃಷಿ ಪ್ರದೇಶಗಳಲ್ಲಿ ಮೈಕ್ರೋಪ್ಲಾಸ್ಟಿಕ್ಗಳು ಕಂಡುಬರುತ್ತಿರುವುದು ಮಣ್ಣಿನ ಅವನತಿಗೆ ಕಾರಣವಾಗಬಹುದು. ಮಣ್ಣಿನ ಫಿಸಿಕಲ್ ಕ್ಯಾರೆಕ್ಟರಿಸ್ಟಿಕ್ ಅಂದರೆ ಭೌತಿಕ ರಚನೆಯನ್ನು ಬದಲಾಯಿಸಬಹುದು ಮತ್ತು ಪೋಷಕಾಂಶಗಳ ಕೊರತೆಯಾಗಬಹುದು. ಮೈಕ್ರೋಪ್ಲಾಸ್ಟಿಕ್ ಮಣ್ಣಿನಲ್ಲಿ ಇರುವ ಸೂಕ್ಷ್ಮ ಜೀವಿಗಳ ಮತ್ತು ಎರೆಹುಳಗಳಂತಹ ಜೀವಿಗಳ ಮೇಲೆ ಪರಿಣಾಮ ಬೀಳಬಹುದು. ಮೈಕ್ರೋಪ್ಲಾಸ್ಟಿಕ್ ಮಣ್ಣಿನ ಮತ್ತು ನೀರಿನ ಕೆಮಿಕಲ್ ಕ್ಯಾರೆಕ್ಟರಿಸ್ಟಿಕ್ ಅಂದರೆ ರಾಸಾಯನಿಕ ಗುಣಗಳನ್ನು ಬದಲಾಯಿಸಬಹುದು. ಪ್ಲಾಸ್ಟಿಕ್ ಪೊಲ್ಯೂಷನ್ ನೀರು ಮತ್ತು ಮಣ್ಣಿನ ಫಲವತ್ತತೆಯ ಮೇಲೆ ಪರಿಣಾಮ ಬೀರಿ ಜಲಚರ ಜೀವಿಗಳು ಮತ್ತು ಗಿಡ ಮರಗಳ ಬೇರಿನ ಮೇಲೆ ಎಫೆಕ್ಟ್ ಆಗುತ್ತಿವೆ.
ಇಂದಿನ ಮುಖ್ಯ ವಿಷಯ ಸಮುದ್ರದ ಬದಿಯಲ್ಲಿ ಮರಳಿನಲ್ಲೂ ಪ್ಲಾಸ್ಟಿಕ್ ಪೊಲ್ಯೂಷನ್ ಎಫೆಕ್ಟ್ ಆಗುತ್ತಿರುವುದು. ಇದರ ಬಗ್ಗೆ ತುಂಬಾ ರಿಸರ್ಚ್ ಮಾಡುತ್ತಿದ್ದಾರೆ. ಬೀಚ್ ಸ್ಯಾಂಡಿನಲ್ಲಿ 1 ಎಂಎಂಗಿಂತ ಸಣ್ಣ ಮೈಕ್ರೋಪ್ಲಾಸ್ಟಿಕ್ಗಳು ಪತ್ತೆಯಾಗುತ್ತಿವೆ. ಪಾಲಿಇಥಿಲೀನ್ ಮತ್ತು ಪಾಲಿಸ್ಟರಿನ್ ಎನ್ನುವ ಕಾಮನ್ ಪ್ರಾಪರ್ಟಿ ಪ್ಲಾಸ್ಟಿಕ್ಕಿನದ್ದು ಬೀಚ್ ಸ್ಯಾಂಡಿನಲ್ಲಿ ಪತ್ತೆಯಾಗುತ್ತಿರುವುದು ಬಹಳ ಆಲೋಚನೆ ಮಾಡುವಂತಹ ವಿಷಯವಾಗಿದೆ. ಹೀಗೆ ಪ್ಲಾಸ್ಟಿಕ್ ಮಾಲಿನ್ಯವು ಭೂಮಿಯ ಮೇಲೆ ಬಹಳ ಪರಿಣಾಮವನ್ನು ಬೀರುತ್ತಿವೆ. ಭೂಮಿಯ ಮೂಲೆ ಮೂಲೆಯಲ್ಲೂ ವ್ಯಾಪಿಸುತ್ತಿದೆ. ಅದರಲ್ಲೂ ನಮ್ಮ ದೇಹದಲ್ಲಿಯೂ ಸಹ ಮೈಕ್ರೋಪ್ಲಾಸ್ಟಿಕ್ ರೂಪದಲ್ಲಿ ಪತ್ತೆಯಾಗುವುದರಿಂದ ಪ್ಲಾಸ್ಟಿಕ್ ಮಾಲಿನ್ಯವನ್ನು ನಿಭಾಯಿಸಲು ಸಾಮೂಹಿಕವಾಗಿ ಜಾಗತಿಕ ಮಟ್ಟದಲ್ಲಿ 2025ರ ವಿಶ್ವ ಪರಿಸರ ದಿನವು ಕರೆ ನೀಡುತ್ತಿದೆ. ಪ್ರಕೃತಿಯಿಂದ ಸ್ಫೂರ್ತಿ ಪಡೆದು ನೈಜ ಜಗತ್ತಿನ ಪರಿಹಾರಗಳನ್ನು ನಾವು ಇದರಿಂದಾಗಿ ಕಂಡುಕೊಳ್ಳಬೇಕಿದೆ. ಈ ಅಭಿಯಾನದ ಮೂಲಕ ಸಾಮಾನ್ಯ ಪ್ರಜೆ, ಸಂಸ್ಥೆಗಳು, ಕೈಗಾರಿಕೆ ಮತ್ತು ಸರಕಾರಗಳ ವಲಯಗಳವರೆಗೆ ವ್ಯವಸ್ಥಿತ ಕಾರ್ಯಗಳನ್ನು ಅಳವಡಿಸುವ ಸಮಯ ಬಂದಿದೆ. ಪ್ರಕೃತಿ ಮತ್ತು ಪೋಷಣೆ ಎರಡು ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಪೋಷಣೆ ಅಂದರೆ ನರ್ಚರ್ ಹೇಳುವುದು. ಇದು ಮನೆಯಿಂದಲೇ ಬರಬೇಕು. ನಮ್ಮ ಮನೆಯಲ್ಲಿಯೇ ನಮ್ಮ ಒಂದು ಪುಟ್ಟ ಮಗು ಪರಿಸರದ ಜ್ಞಾನವನ್ನು ಕಲಿಯಬೇಕಾಗಿದೆ. ಅದು ನಮ್ಮ ಸಂಸ್ಕೃತಿಯು ಎತ್ತಿ ಹಿಡಿದಿದೆ. ಪ್ರಕೃತಿಯನ್ನು ದೇವರಂತೆ ಪೂಜಿಸುವುದು ನಮ್ಮ ಸಂಸ್ಕೃತಿ. ಅದನ್ನು ಚೆನ್ನಾಗಿ ರಕ್ಷಣೆ ಸಂರಕ್ಷಣೆ ಮಾಡಿದರೆ ಅದು ನಮ್ಮನ್ನು ಕಾಪಾಡುತ್ತದೆ ಎಂಬ ನಂಬಿಕೆ. ಪ್ರಾಚೀನ ಭಾರತವನ್ನು ಓದಿದರೆ ನಮ್ಮ ಸಂಸ್ಕೃತಿ ಏನು ಎಂದು ತಿಳಿಯುತ್ತದೆ. ಲಿವ್ ವಿತ್ ನೇಚರ್, ಪ್ರಕೃತಿಯೊಂದಿಗೆ ಬದುಕು. ಪ್ರಕೃತಿಯ ವಿರುದ್ಧವಾಗಿ ನಡೆದರೆ ಪ್ರಕೃತಿ ವಿಕೋಪವಾಗಬಹುದು. ಇಂದು ನಾವು ಅದನ್ನು ಅನುಭವಿಸುತ್ತಿದ್ದೇವೆ. ಪ್ರಕೃತಿ ವಿಕೋಪಗಳ ಲಕ್ಷಣಗಳು ಅಂದರೆ ಕೃತಕ ನೆರೆ, ಕ್ಲೈಮೇಟ್ ಚೇಂಜ್, ಚಿತ್ರ ವಿಚಿತ್ರ ರೋಗ ಲಕ್ಷಣಗಳು, ವಿಪರೀತ ತಾಪಮಾನ, ಹೀಗೆ ಹಲವು ರೀತಿಯ ವಿಕೋಪಗಳನ್ನು ಅನುಭವಿಸುತ್ತಿದ್ದೇವೆ. ಪ್ರಾಚೀನ ಭಾರತದಲ್ಲಿ ಮನುಷ್ಯ ಪರಿಸರದ ಪರಸ್ಪರ ಕ್ರಿಯೆಯಲ್ಲಿ ಸರಿಯಾದ ಸಮತೋಲನ ಇರುವ ಅಗತ್ಯತೆಗಳನ್ನು ಕಂಡುಕೊಂಡು ಜೀವನ ಸಾಗಿಸುತ್ತಿದ್ದರು. ಪ್ರಕೃತಿಗೆ ಹೊಂದಿಕೊಂಡು ಅದನ್ನು ಬದಲಾಯಿಸದೆ ಪರಿಸರದೊಂದಿಗೆ ಜೀವನ ನಡೆಸಲು ಒತ್ತು ನೀಡಿ ಅದಕ್ಕೆ ಒಂದು ಚೌಕಟ್ಟನ್ನು ಹಾಕಿ ಜೀವನ ಪದ್ಧತಿಯನ್ನು ರೂಪಿಸಿದ್ದರು. ಪಂಚಭೂತಗಳು ಅಂದರೆ ನೀರು, ಭೂಮಿ, ಗಾಳಿ, ಅಗ್ನಿ, ಆಕಾಶ ಇವುಗಳನ್ನು ಬೇಸಿಕ್ ಎಲಿಮೆಂಟ್ಸ್ ಆಫ್ ಲೈಫ್ ಅಂತ ಕರೆದರು. ಅಂದರೆ ಜೀವನಕ್ಕೆ ಮೂಲ ಆಧಾರ ಮತ್ತು ಪ್ರಕೃತಿಯಿಂದಲೇ ಮಾತ್ರ ದೊರಕಬಹುದು ಎಂಬುದರ ಬಗ್ಗೆ ಅಡಿಪಾಯ ಹಾಕಿದ್ದರು.
ಇಂದಿನ ಆಧುನಿಕ ಜಗತ್ತಿನಲ್ಲಿ ನಾವು ಇದನ್ನು ಮರೆತು ನಮ್ಮಿಂದಲೇ ಜಗತ್ತು ಎಂದರೆ ಪ್ರಕೃತಿ ಯಾವುದು ಮೂಲ ಎಂದು ನಮಗೆ ನೆನಪಿಸುವಂತೆ ಕಾಣುತ್ತಿದೆ ಇಂದಿನ ಪರಿಸ್ಥಿತಿ. ಈಗ ನಾವು ಇಂದಿನ ಆಧುನಿಕ ಯುಗದಲ್ಲಿ ಸಾಮಾನ್ಯ ಪ್ರಜೆಯಾಗಿ ಏನು ಮಾಡಬಹುದು ಎಂದು ತಿಳಿದುಕೊಳ್ಳೋಣ. ಮುಖ್ಯವಾಗಿ ನಮ್ಮ ಭಾರತದ ಬೆನ್ನೆಲುಬು, ಮೂಲ ಕುಲಕಸುಬು ಕೃಷಿ. ನಮ್ಮ ಹಿರಿಯರು ಹೇಳಿಕೊಟ್ಟ ವಿಚಾರಗಳನ್ನು ಅಂದರೆ ಸಂಸ್ಕೃತಿಯನ್ನು ಮರೆಯದೆ ಆಧುನಿಕ ತಂತ್ರಜ್ಞಾನಗಳನ್ನು ಉಪಯೋಗಿಸಿ ಕೃಷಿ ಉತ್ಪಾದನೆಗೆ ಒತ್ತು ಕೊಡಬೇಕಿದೆ. ವಿಷಯುಕ್ತ ಕೀಟನಾಶಕಗಳು, ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನು ನಿಲ್ಲಿಸಿ ಪ್ರಾಕೃತಿಕ ಕ್ರಮಗಳನ್ನು ಬಳಕೆ ಮಾಡುವುದು ಮುಖ್ಯವಾಗಿದೆ. ಉದಾಹರಣೆಗೆ ವರ್ಮಿ ಕಾಂಪೋಸ್ಟ್ ಅಂದರೆ ಎರೆಹುಳ ಗೊಬ್ಬರ ಮತ್ತು ಹಟ್ಟಿ ಗೊಬ್ಬರ. ಗೋವುಗಳು ಕೃಷಿಯ ಮೂಲ ಎಂಬುದನ್ನು ಅರಿತುಕೊಳ್ಳಬೇಕಿದೆ. ಆಹಾರ ಬೆಳವಣಿಗೆಗೆ ಇದನ್ನು ರೂಢಿಸಿಕೊಳ್ಳುವುದು ಅಗತ್ಯವಾಗಿದೆ. ಹಸಿರು ಎಲೆಗಳು, ಒಣಗಿದ ಎಲೆಗಳು, ಹಸಿ ತ್ಯಾಜ್ಯಗಳನ್ನು ಬಳಸಿ ಗೊಬ್ಬರ ತಯಾರಿಸಿಕೊಂಡು ಅದನ್ನು ಉಪಯೋಗಿಸುವುದು ಮುಖ್ಯವಾಗಿದೆ. ನೀರನ್ನು ಭೂಮಿಯಲ್ಲೇ ಇಂಗಿಸುವುದು, ಮಳೆ ನೀರು ಶೇಖರಣೆ, ನೆಲದಲ್ಲಿ ಇಂಗುಗುಂಡಿಗಳನ್ನು ನಿರ್ಮಿಸಿ ಕೃಷಿ ಭೂಮಿಯಲ್ಲಿ ಮಳೆ ನೀರನ್ನು ಇಂಗಿಸುವುದು ಮುಖ್ಯವಾಗಿದೆ. ಕೆರೆಗಳು, ತೋಡುಗಳು, ನದಿಗಳನ್ನು ರಕ್ಷಣೆ ಮಾಡುವುದು ತುಂಬಾ ಮುಖ್ಯ. Traditional thoughts with modern technology ಅಗತ್ಯವಾಗಿದೆ. ಪಟ್ಟಣ ಪ್ರದೇಶಗಳಲ್ಲಿ ಇದನ್ನು ಹೇಗೆ ರೂಪಿಸಿಕೊಳ್ಳಬಹುದು ಎಂದರೆ, ಮನೆಗಳಲ್ಲಿ ಇರುವಂತಹ ಹಸಿ ತ್ಯಾಜ್ಯಗಳನ್ನು ಬೇರ್ಪಡಿಸಿ ಅದರಿಂದ ಗೊಬ್ಬರ ತಯಾರಿಕೆ, ಟೆರೇಸ್ ಗಾರ್ಡನ್ ಅಥವಾ ಹಿತ್ತಲು ಗಿಡಗಳನ್ನು ಬೆಳೆಸಿ ಅದರ ಉಪಯೋಗ ಮಾಡುವುದು. ಮುಖ್ಯವಾಗಿ ಸಿಂಪಲ್ ಲಿವಿಂಗ್ ಅಂದರೆ ಎಷ್ಟು ಅಗತ್ಯವೋ ಅಷ್ಟೇ ಬಳಕೆ, ಮಿತವಾದ ವಸ್ತುಗಳ ಬಳಕೆ. ಉದಾಹರಣೆಗೆ ನಮ್ಮ ನಿತ್ಯ ಬಳಕೆಗೆ ಅಗತ್ಯವಿರುವಷ್ಟೇ ವಸ್ತುಗಳನ್ನು ಖರೀದಿಸುವುದು ಮತ್ತು ಅದರ ಸಂಪೂರ್ಣ ಉಪಯೋಗ ಅಂದರೆ ಲೈಫ್ ಸೈಕಲ್ ಅನ್ನು ಪೂರ್ತಿಯಾಗಿ ಬಳಸುವುದು ಮುಖ್ಯವಾಗಿದೆ. ಇದರಲ್ಲಿ 7R concept ಅನ್ನು ಅಳವಡಿಸಬಹುದು. ಅಂದರೆ ಮೊದಲನೆಯದು ರೀಥಿಂಕ್, ಬೇಕೋ ಬೇಡವೋ ಎಂಬ ಚಿಂತನೆ ಮಾಡುವುದು ಅಗತ್ಯವಾಗಿದೆ. ಅಗತ್ಯವಿಲ್ಲ ಎಂದರೆ ಅದನ್ನು ರೆಫ್ಯೂಸ್ ಮಾಡಿ, ಅಂದರೆ ಬೇಡ ಎಂಬುದನ್ನು ವಿಚಾರಕ್ಕೆ ಬರುವುದು. ಮತ್ತು ರೆಡ್ಯೂಸ್, ಮಿತ ಬಳಕೆ, ಎಷ್ಟು ಅಗತ್ಯವೋ ಅಷ್ಟೇ. ರೀಯೂಸ್, ಪುನಃ ಬಳಕೆ. ರಿಪೇರ್, ರಿಪೇರಿ ಮಾಡಿ ಬಳಸುವುದು ಎಂಬುದು. ರೀಸೈಕಲ್, ಮರುಬಳಕೆ, ಅಂದರೆ ಉಪಯೋಗ ಮಾಡಿ ಬೇಡವಾದ ವಸ್ತುವನ್ನು ರಾ ಮಟೀರಿಯಲ್ ಆಗಿ ಪ್ರೋಸೆಸ್ ಮಾಡಿ ಪುನಃ ಇನ್ನೊಂದು ಮೆಟೀರಿಯಲ್ ತಯಾರಲು ಬಳಸುವುದು, ಅದನ್ನು ರೀಸೈಕಲ್ ಎಂದು.
ರೀಗಿಫ್ಟ್ ಅಂದರೆ ನಮಗೆ ಬೇಡದಿದ್ದರೆ, ಅಗತ್ಯವಿಲ್ಲದಿದ್ದರೆ ಯಾರಿಗೆ ಅಗತ್ಯವೋ ಅವರಿಗೆ ಬೇಕಾದವರಿಗೆ ಉಡುಗೊರೆಯಾಗಿ ನೀಡುವುದು. ಹೀಗೆ ನಾವು ಪಟ್ಟಣ ಪ್ರದೇಶಗಳಲ್ಲೂ ಈವನ್ ಹಳ್ಳಿಗಳಲ್ಲೂ ಇದನ್ನು ರೂಢಿಸಿಕೊಳ್ಳಬಹುದು. ಸಿಂಗಲ್ ಯೂಸೇಜ್ ಪ್ಲಾಸ್ಟಿಕ್ ಅನ್ನು ಉಪಯೋಗ ಮಾಡುವುದನ್ನು ಕಡಿಮೆ ಮಾಡುವುದು ಅಥವಾ ಅದಕ್ಕೆ ನೋ ಹೇಳುವುದು. ಇತರ ಉಪಯೋಗಗಳನ್ನು ಅಂದರೆ ಬಟ್ಟೆಯ ಬ್ಯಾಗುಗಳನ್ನು, ಆ ಥರದ ಮೂಲಭೂತ ಅಥವಾ ಪ್ರಕೃತಿಯಿಂದಲೇ ಉಪಯೋಗವಾಗುವಂಥ ವಸ್ತುಗಳ ಬಳಕೆ ಮಾಡುವುದು ಉತ್ತಮ. ಒಟ್ಟಾರೆ ಹೇಳುವುದಾದರೆ ಸಸ್ಟೈನಬಲ್ ಲಿವಿಂಗ್, ಸಿಂಪಲ್ ಲಿವಿಂಗ್ ಅಂದರೆ ಪ್ರಕೃತಿಗೆ ಹತ್ತಿರವಾಗಿ, ಪ್ರಕೃತಿಗೆ ಅನುಗುಣವಾಗಿ ಬದುಕುವುದು ನಮಗೆ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಅಗತ್ಯ ಮತ್ತು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಶುಚಿಯಾದ ಆರೋಗ್ಯಕರವಾದ ವಾತಾವರಣ ಪ್ರತಿಯೊಬ್ಬ ಜೀವಿಯ ಜನ್ಮಸಿದ್ಧ ಹಕ್ಕು. ಅದನ್ನು ಉಳಿಸಿ ಬೆಳೆಸಿ ಚಂದದಲ್ಲಿ ಹಾಗೆಯೇ ಕಾಪಾಡಿ ಬದುಕೋಣ. ಪ್ರಕೃತಿಯೇ ದೇವರು ಎಂದು ತಿಳಿದುಕೊಳ್ಳುವ.